ತೊಂದ್ರೆ ಏನಿಲ್ಲ ರಾಜಕಾರಣದಲ್ಲಿ ಚುನಾವಣೆ ಬದಲಾವಣೆ ಆಗುವುದು ಹೇಳಿಲ್ಲ ಅಲ್ಲೋಲ ಕಲ್ಲೋ ರಾಜಕೀಯ ಅಸ್ಥಿರ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆನೆ ಆಗ್ತದೆ ಈ ಸದ್ಯದ ಪರಿಸ್ಥಿತಿ ಮುಂದುವರೆದಲ್ಲ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಹೇಳ್ತೀವಿ ಸೊ ಊರಿಗ್ ಹೋಗ್ಬೇಕು ಚುನಾವಣೆ ಪೂರ್ವದಲ್ಲಿ ಅಸ್ಥಿರತೆ ಯಾರಿಗೆ ಹೇಳಿ ಅಪಾಯದವಾಗಿ ಇಷ್ಟಪಡೋಲ್ಲ ಇಷ್ಟಪಡಲ್ಲ ನಾನು ಈ ರಾಜ್ಯದಲ್ಲಿ ಅಸ್ಥಿರತೆ ಉಂಟಾಗ್ತಾ ಇದೆ ಅಂತ ಮುನ್ಸೂಚನೆ ಕಾಣ್ತಿದೆ ಅವ್ರವ್ರ ಸರ್ಕಾರದವ್ರು ಅವ್ರವರೇ ಆಹ್ ಕ್ಷೇತ್ರ ಮರಿಯೋದು ಕಮಿಷನ್ ಜಾಸ್ತಿ ಸಹಜವಾಗಿ ಇರೋದಲ್ ಮನುಷ್ಯನಿಗೆ ಸಹಜವಾಗಿ ಇರೋದೆ ಅಲ್ಲೇ ಅದು ಯಾರನ್ನೂ ತೃಪ್ತಿ ಪುಡ್ಸಕ್ಕಾಗಲ್ಲ ಅವಾಗ ಸಹ ಅಸಹಣೆಗಳು ಕೂಡ್ತಾವೆ

ನಿಮ್ಮ ಭವಿಷ್ಯ ಎಲ್ಲರೂ ನೋಡ್ತಿರ್ತಾರ ಕಾಯ್ತಿದಾರ ಏನು ಹೇಳ್ತಿರ್ತಾರ ಅಂತ ಹೇಳಿ ನೀವು ಮುಂದೆ ಹೇಳ ನಂತರ ನಮಗ್ ಸಿದ್ಧಾಂತವೇ ಅದು ಕಂಪ್ಲೀಟ್ ಸಿದ್ಧಾಂತ ಅದು ಅವ್ರು ಹೇಳುತ್ತಲೇ ಇರ್ತಾರೆ ನಾವು ಊಟ ಮಾಡುತ್ತಲೇ ಇರ್ಬೇಕು ಅಷ್ಟೇ ಅದಕ್ಕೆ ಸಂಬಂಧ ಇರುತ್ತೆ ಧರ್ಮದ ವ್ಯಾಖ್ಯಾನವೇ ಬೇರೆ ಇದೆ ಹಿಂದೂ ಧರ್ಮ ಯಾರು ಹುಟ್ಟಿಸಿದ್ರು ಸುಮ್ಮ ಸುಮ್ಮನೆ ಕೇಳ್ತಾರೆ ನೋವಾಗಿದ್ದ ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನು ನೋವಾಯಿತು ಹೆಂಗಾಯ್ತು ಅವ್ರಿಗೆ ಯಾಕೆ ನೋವಾಯ್ತು ಧರ್ಮ ಹೆಂಗ್ ಹುಟ್ಟಿತು ಅಂತರ ತತ್ವಜ್ಞಾನದಲ್ಲಿ ಫೇರಿಂಗ್ ತೀರಿ ಅಂತ ಬರುತ್ತೆ ಧರ್ಮ ಹುಟ್ಟಿದ್ದೆ ಭಯದಿಂದ ಅಂತ ತರ್ ಧರ್ಮ ಭಯದಲ್ಲಿ ಮನುಷ್ಯ ಮೊದಲು ನೀರು ನೋಡಿದ ಹೆದರಿದ ಕುಡ್ದ ಖುಷಿ ಆತ ಬೆಂಚಿ ನೋಡಿದ ಸುಡ್ತು ಹೆದ್ರಿದ ಅದು ಬೇಸಿಗೆ ತಿಂದ ಖುಷಿ ಆಯ್ತವನಿಗೆ ಗಾಳಿ ನೋಡಿದ ಸುಣ್ಣ ಗಾಳಿ ಬಂತು ಎದರಿದ ಅದು ಉಪಯೋಗ ಗೊತ್ತಾಯಿತು ಪೂಜೆ ಮಾಡಿದ ಹಾಗೆ ಫೇರಿಂಗ್ ತೀರಿಂತ ಯಾವುದು ಭಯ ಭಯ ಇದ್ದಾಗ ಅವರಿಗೆ ಗೊತ್ತಾಗ ಅದನ್ನು ಪೂಜಿಸ್ತಾನೆ ಇಲ್ಲ ಅದನ್ನು ವಿರೋಧ ಮಾಡ್ತಾನೆ ಈ ತಂತ್ರಜ್ಞಾನ ಇರೋ ಅವರಿಗೆ ಅವ್ರಿಗೆ ನೋವಾಗಿದೆ ಹೇಳಿರ್ತಾರೆ ಆ ನೋವು ನೋವು ನಾವು ಪ್ರತಿಭಟಿಸ್ಬೇಕು ಅದು ಹೇಳ್ಬೇಕಾರೆ ತಿಳ್ಕೋಬೇಕು ಅವ್ರಿಗೆ ನೋವಾದರೆ ಹಸ್ತವನಿ ಗೊತ್ತು ಹಸು ಗೊತ್ತಾಗಲ್ಲ ಅದನ್ನು ಅವರೇ ಹೇಳ್ಬೇಕು ಏನು ನೋವಾಯಿತು ನಿಮಗೆ ಸಮಾಜ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ಆಗಿರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಬೇಡ ಪ್ರತಿ ವರ್ಷ ಸಂಜಿಗಳ ಮನೆಯಲ್ಲಿ ಈ ದೇವರಿಗೆ ಸತ್ಪೂಜೆ ಮಾಡಿಸ್ತಾರೆ ಪದ್ಧತಿ ಅವರಿಂದ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಖ್ಯೇಶ್ವರವಾದ ವರ್ಷಕ್ಕೋಸ್ತಿ ಕರೆಸ್ತಾರೆ ಓದೋರಲ್ಲಿ ಬಂದಿದ್ದರೆ ಮನುಷ್ಯ ತಪ್ಪು ಮಾಡಿದರೂ ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದರೂ ಸೃಷ್ಟಿಕರ್ತ ಅವನೇ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲ ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನ ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧನೆಗೆ ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಮಳೆ ಮಳೆ ಭೂಕಂಪಗಳು ಹತ್ತುಕಿಕ್ಕುಗಳು ಆ ಥರ ನಡೀತಾ ಇರ್ತವೆ ಏನು ಅದೆಲ್ಲ ಬರೋದು ತಮಾಷೆ ಅಂತ ಬರುತ್ತೆ ಮಳೆ ಏನು ತೊಂದರೆ ಏನಾದ್ರು ಮುಂದುವರಿ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳಿಕೊಂಡು ಮಟ್ಟಕ್ಕೆ ಚೆನ್ನಾಗಾಗುತ್ತೆ ಮೊನ್ನೆ ವಸತಿ ಹೇಳಿದ್ದು ಅಲ್ಲ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ನೀವು ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೆ ಆಯ್ತಲ್ಲ ಈಗ ಅಮಾಸ್ ನಂತರ ಇಲ್ಲಿ ಬರುತ್ತೆ ಅಂದ್ರೆ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಮೈತ್ರಿಗಳು ಯಾವ ಪಕ್ಷಗಳು ಚುನಾವಣೆ ಚುನಾವಣೆ ಬಗ್ಗೆ ಅದು ಬಂದಾಗ ಅವಶ್ಯಕತೆ ಗೊತ್ತಿಲ್ಲ ಇದೇ ಪರಿಸ್ಥಿತಿ ಕಂಟಿನ್ಯೂ ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಹೇಳ್ತೀನಿ ಆ ಕಾಲಕ್ಕೆ ನನಗೇನು ಸ್ವಪ್ನ ಅದ್ರ ಬಗ್ಗೆ ನಮಗೇನು ವಿಚಾರ ಮತ್ತು ಹೇಳೂಬಾರದು ದೇಶದ ಭವಿಷ್ಯ ಏನಾಗುತ್ತೆ ದೇಶದ ಹೋಗ್ತದೆ ಸದ್ಯಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದು ಹೇಳಿದ ಮುಖ್ಯ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತೇಳಿರೋದು ಆಗಾಗ್ತದೆ ದೊಡ್ಡ ದೊಡ್ಡ ದೊಡ್ಡಗಳಿಗೆ ಆಪತ್ತಿದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾರಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದರೆ ಸ್ವಲ್ಪ ಬಿಡಿಸಿದರೆ ಹೆಂಗಿರುತ್ತೆ ನೀವೇ ನೋಡುತ್ತೆ ನಮಗೆ ಗೊತ್ತಾಗ ರಾಷ್ಟ್ರ ರಾಜಕೀಯದಲ್ಲಿ ಹಸ್ತಿರಿಸುವುದಾಗುತ್ತೆ ಎರಡೂ ಇದೆ ರಾಜ್ಯ ರಾಷ್ಟ್ರ ರಾಜ್ಯ ಎರಡೂ ಇದು ಹಸ್ತಿರಿಸ ಕಾಣುತ್ತೆ ಎಲ್ಲಾ ಕಡೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆಗೆ ಆಗ್ತಾ ಇದೆ ಅವರವರ ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಸೆಕ್ಯುಲರಿಸಮ್ ಜಾತ್ಯತೀತವಾದ ಇದೆ ಮತ್ತೆ ಅವರವರ ಧರ್ಮಗೆ ನೋವಾದಾಗ ಅವರು ವ್ಯಕ್ತಪಡಿಸೋದೇ ಸಹಜ ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ವಿರೋಧ ವಿಚಾರ ವಿಚಾರನ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ರೂಢಿಯುತ್ತದೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಇದು ಎಲ್ಲ ಜನಾಂಗಕ್ಕೂ ಇದ್ದಾರೆ ಅದನ್ನು ನಾವು ತಿರಸ್ಕರಿಸ್ತು ಹೆಚ್ಚಿನ ಪ್ರೋತ್ಸಾಹನೂ ಕೊಡಬಾರ್ದು ಅದು ಹೆಂಗದೇ ನಡ್ಕೊಂಡು ಹೋಗ್ತಾ ಇರ್ತದೆ ಅಲ್ಲ ಸುಭಿಕರ ಒಂದು ವಿಚಾರ ರಾಜಕೀಯದ ದೈಷ್ಟಪತಿಕರಣ ಅದು ಅಪಾಯ ಅ ಪ್ರಜಾಪ್ರಭುತ್ವಕ್ಕೆ ರಾಜಕೀಯಕ್ಕೆ ಅಪಾಯ ವಂತ ರಾಜಕೀಯ ವಿರಸ್ಪರ್ತ ಅಲ್ಲಪ್ಪ ಈಗ ಧರ್ಮದ ಮೇಲೆ ನಾವು ōಟ್ ಕೇರಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದಲ್ಲಿ ಧರ್ಮ ಆಧಾರಿತ ರಾಜಕರಣನನು ನಾನು ಅವರಿಗೆ ಸಂಬಂಧಪಟ್ಟಿದ್ದು ಅಲ್ಲ ನೀವ್ ಹೇಳಿದ್ರಲ್ಲಪ್ಪ ಧರ್ಮದ ಧರ್ಮ ರಾಜಕೀಯ ಬೆರಿಬಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನ ಜನರ ನಡುವೆಲ್ಲ ದ್ವೇಷ ಬಿತ್ತಿ ಓಟ್ ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಏನ್ ಸತ್ತ ಗೆದ್ದ ಸೋತ ಒಂದು ಎಲೆಕ್ಷನ್ ಅದು ಒಂದು ಐವತ್ತು ಅರವತ್ತು ಕೋಟಿ ಬೇಕು ಮತ್ತೆ ಹೆಂಗೆ ನೈಜ ರಾಜಕಾರಣ ಅಪೇಕ್ಷೆ ಪಡ್ತೇನೆ ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಬ್ಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ